ನಮಸ್ತೆ. ಆಮ್, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಗೊತ್ತಾಗ್ತಿಲ್ಲ. ಅಂದರೆ ನನಗೆ ಒಂದಷ್ಟು ವರ್ಷದ ಹಿಂದೆ ಒಬ್ಬರು ಹೇಳಿದ್ದು ನೆನಪಾಯಿತು. ಅಂದರೆ ಡಾನ್ಸ್ಗೆ ಸಂಬಂಧಪಟ್ಟಂಗೆ ಒಂದು ಕೊರಿಯೋಗ್ರಫಿನ ಇನ್ಸೆಪ್ಷನಲ್ಲಿ ಯೋಚನೆ ಮಾಡಿದಾಗ ಅದು ಕೊರಿಯೋಗ್ರಫರ್ ಆಗಿ ಯೋಚನೆ ಮಾಡಿರ್ತಾರೆ. ಅದಾದ ನಂತರ ಅದನ್ನ ಡಾನ್ಸರ್ ಮೇಲೆ ಇಂಪ್ಲಿಮೆಂಟ್ ಮಾಡಿದಾಗ the dancer will own the choreography. ಅದಾದಮೇಲೆ ಸ್ಟೇಜ್ ಮೇಲೆ ತೊಗೊಂಬಂದು ಅದನ್ನ ಪರ್ಫಾರ್ಮ್ ಮಾಡಿದಾಗ ಆಡಿಯನ್ಸ್ಗೆ ಆ ರಸೋತ್ಪತ್ತಿ ಅಂತ ಆದಾಗ, which means audience connect ಆಗಿದ್ದಾರೆ, ಆ ಪರ್ಫಾರ್ಮೆನ್ಸ್ನ ಅವ್ರದ್ದು ಅಂತ ಅದನ್ನ ಅನುಭವಿಸ್ತಿದ್ದಾರೆ. ಸಿಮಿಲರ್ ವೇ ಸಿನಿಮಾನೂ ಅಷ್ಟೇ ನಮ್ಮದು. ಅದೇ ರೀತಿನಲ್ಲಿ ಆಡಿಯನ್ಸ್ ಸಿನಿಮಾನ ಅವ್ರದ್ದಾಗಿಸ್ಕೊಂಡಿದ್ದಾರೆ. ಇವ್ರದ್ದಾಗಿತ್ತು ಫಸ್ಟ್ ಕತೆ, ಅದಾದ ನಂತರ ಅವ್ರದ್ದಾಗಿ, ತದನಂತರ ನಮ್ದೆಲ್ಲ ಆಗಿ. ಮೀಡಿಯಾದವರು ಅಷ್ಟು ಪ್ರೀತಿಯಿಂದ ನೀವೆಲ್ಲ ಅದನ್ನು ಸ್ವೀಕರಿಸಿ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿ ಕೊಟ್ಟಿದ್ದೀರಾ. Thank you so much. ಆಡಿಯನ್ಸ್ನ audience ಕೂಡ ಅಷ್ಟೇ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ನನಗೆ ಭಾಳ ಖುಷಿಯಾಗಿದೆ ಏನಂತಂದರೆ, ಡೇ ಒನ್ನಿಂದ ಆ್ಯಕ್ಚುಲಿ ಹೌಸ್ಫುಲ್ ಶೋಸ್ ನಡೀತಾ ಇದೆ, ಆ, ಮೈಸೂರಲ್ಲಾಗಲಿ ಎಲ್ಲ ಕಡೆ. ಆ್ಯಂಡ್ ಇವ್ರು ಥಿಯೇಟ್ರ್ ವಿಸಿಟ್ಸ್ ಮಾಡ್ತಿರೋದ್ರದ್ದು ಗ್ಲಿಮ್ಸಸ್ ಎಲ್ಲ ನೋಡಿದ್ರೆ ಯಾವ ಥರ ಜನ ಅದನ್ನು ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಎಷ್ಟು ಎಮೋಷ್ನಲಿ ಕನೆಕ್ಟ್ ಆಗಿದ್ದಾರೆ ಅನ್ನೋದು ನನಗೆ ತುಂಬ ಪರ್ಸ್ನಲಿ ಖುಷಿ ತಂದುಕೊಟ್ಟಂಥ ವಿಷಯ. ಸರ್ ಹೇಳ್ದಂಗೆ ಪ್ರಕಾಶ್ ಸರ್, ಇದು completely word of mouth. Any ನಾವು ಎಷ್ಟೊಂದು ಸಲ ಎಷ್ಟೇ ಹೇಳಿದ್ರು ಅದೊಂಥರ ಆಮ್, ಏನಂತಾರೆ, ನಮ್ಮ ನಮ್ಮದನ್ನ ನಾವೇ ತೀರಾ ಪ್ರಮೋಟ್ ಮಾಡ್ಕೊಳಕ್ಕಾಗೋದಿಲ್ಲ. ನಮ್ಮನ್ನ ಎ- ಎಷ್ಟಂತ ನಂಬಕ್ ಸಾಧ್ಯ ಆಡಿಯನ್ಸ್? ಸೊ ಅದೇ ಅವ್ರಿಗೆ ಪರಿಚಯ ಇರೋರು ಯಾರಾದರೂ ಒಂದು ಮಾತು ಹೇಳಿದ ತಕ್ಷಣ "ಓ, ಹೌದಾ" ಅಂತ ಹೋಗಿ ನೋಡು ಅಂದ್ರೆ ಬಿಲೀವಬಲ್ ಫ್ಯಾಕ್ಟರು ನಮಗೆ ಪರಿಚಯಸ್ಥರು ಯಾರಾದರೂ ಹೇಳಿದಾಗ ಅದು ಜಾಸ್ತಿ ಆಗುತ್ತೆ. ಸೊ ಅದೇ ಥರ ವರ್ಡ್ ಆಫ್ ಮೌತಲ್ಲೇ ನಡೀತಿದೆ, and I'm very happy. ಇವತ್ತು ಕೂಡ ಇವತ್ತವರೆಗೂ ಹೌಸ್ಫುಲ್ ಶೋಸ್ ನಡೀತಿದೆ. ಆ್ಯಂಡ್ ನಮ್ಮ ಪರ್ಫಾರ್ಮೆನ್ಸಸ್ಗೆಲ್ಲನೂ ತುಂಬ ಒಳ್ಳೆ ಪ್ರಶಂಸೆ ಸಿಗ್ತಿದೆ. ಮ್, ನೀವೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ಮೀಡಿಯಾ ಆಗಿ, ಡಿಜಿಟಲ್ ಅವರಾಗಲಿ ಎಲ್ಲರೂ. ಒಂದಷ್ಟು ಜನ ಆ್ಯಕ್ಟ್ ಬೇರೆ ಮಾಡಿದ್ದೀರ ನಮ್ಮ ಸಿನಿಮಾದಲ್ಲಿ. Thank you. ಅದು ಕೂಡ ಒಂದು ಥರದಲ್ಲಿ ಸಪೋರ್ಟು. ಆ್ಯಂಡ್ ಪರ್ಫಾರ್ಮೆನ್ಸ್ಗೆ ಅದೇ ಆಗಲೇ ಹೇಳ್ದಂಗೆ I should thank Pavan. ನಾವು ಎಷ್ಟು ಒಳ್ಳೆ ಆ್ಯಕ್ಟರ್ ಅಥವಾ ಎಷ್ಟು ಆ್ಯಾವ್ರೇಜ್ ಆ್ಯಕ್ಟರ್ ಅನ್ನೋದು, I believe it is always ನಮ್ಮ ಡಿರೆಕ್ಟರ್ ಮತ್ತು ಕೋ ಆ್ಯಕ್ಟರ್ ಎಷ್ಟು ಒಳ್ಳೆಯದಿರ್ತಾರೆ, ನಾವು ಅವ್ರ ಹಾಗೆ ಅನ್ನೋ ಥರ, ಅವರ ರಿಫ್ಲೆಕ್ಷನ್ ಅನ್ನೋ ಥರದಲ್ಲಿ. So thank you Pavan. And ಈ ಚಿತ್ರನ ನೀವು ಪ್ರೊಡ್ಯೂಸ್ ಮಾಡಿದ್ದಕ್ಕೆ thank you. Need of the hour. So ನಿಮ್ಗೆಲ್ರಿಗೂ ಮತ್ತೊಮ್ಮೆ thank you. ಮತ್ತೆ ಇನ್ನೊಂದು ಚಿತ್ರದಲ್ಲಿ. ಸೊ ಆ್ಯಂಡ್ ಈ ಅದು ಸರ್ ಹೇಳ್ದಂಗೆ ಆ್ಯಕ್ಚುಲಿ ಮರ್ತ್ಬಿಟ್ಟೆ. ಇಲ್ಲಿವರೆಗೂ ಫ್ರೈಡೇ ತನಕ ಸಿನಿಮಾ ಇರೋದು ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಈ ವಾರದಲ್ಲಿ ನೋಡ್ಕೊಂಬಿಡಿ, ಈ ವಾರದಲ್ಲಿ ನೋಡ್ಕೊಂಬಿಡಿ ಅನ್ನೋ ಅಂತ ಹೇಳೋದು ಒಂದು ವಾಡಿಕೆ ಆಗ್ಬಿಟ್ಟಿತ್ತು ಇಷ್ಟು ದಿವಸದಲ್ಲಿ. ಬಟ್ ಇಲ್ಲಿವರೆಗೂ ಖುಷಿಯಾಗಿ ಇವತ್ತಿಗೆ ನಾವು ಸಕ್ಸಸ್ ಮೀಟ್ ಮಾಡ್ತಿರೋದು ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು. So thank you again, thank you so much.